ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹಾಯ್ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಯಾಕೆ ಗೈಸ್ ಅಂತ ಹೇಳಿದ್ದು ಗೊತ್ತಾ? ಯಾರ ಹತ್ರ ಹೇಳಿದೆ ನನ್ನ ಚಾನಲ್ ಯಾರು ನೋಡ್ತಾ ಇಲ್ಲ, ನಾನು ಸುಮ್ಮನೆ ಅಡುಗೆ ಮಾಡಿ ವೇಸ್ಟ್ ಆಗ್ತಾಯಿದೆ ಅಂತೆಲ್ಲ ಹೇಳಿ, ನೀವೆಲ್ಲ ಅಟ್ರಾಕ್ಷನ್ ಮಾಡಿಸ್ಬೇಕು ಹಾಯ್ ಗೈಸ್ ಅಂತೆಲ್ಲ ಹೇಳಿ ಅಂತ. ಹಾಗೆ ಹಾಯ್ ಗೈಸ್ ಅಂತ ಹೇಳಿದೆ ನಾನು. ನಾವೆಲ್ಲ ಕನ್ನಡದವರು, ಇಂಗ್ಲೀಷೆಲ್ಲ ಅಷ್ಟಾಗಿ ಬರಲ್ಲ. ಇವತ್ತು ನೋಡಿ, ನಾನು ತುಂಬ ದಿವಸ ಆಯಿತು ವೀಡಿಯೋ ಎಲ್ಲ ಮಾಡೋ ತೋರಿಸದೆ. ಸ್ವಲ್ಪ ನನಗೆ ಸ್ವಲ್ಪ ಅಲ್ಲ, ಜಾಸ್ತಿಯೇ ಇದೆ ಕಾಲು ನೋವು. ನಾನಾಗಿ ಮಾಡಿರುವ ಒಂದು ಎಡವಟ್ಟಿಂದ ಆಗಿರೋದದು. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನಿಂತು ಮಾಡಲಿಕ್ಕೆ. ಆದರೂ ಇದನ್ನು ಯಾವುದನ್ನು ನಾನು ತೋರಿಸದೆ ನನ್ನ ನೋವನ್ನು ಒಳಗಡೆ ಇಟ್ಕೊಂಡು ಅದನ್ನೆಲ್ಲ ಬೆಳಿಗ್ಗೆದ್ದು ಅಡುಗೆ ಮಾಡಿ ಕೊಟ್ಟೆ. ಒಂದು ಸಲ ನೋವಿದೆ ಮಾಡಲಿಕ್ಕಾಗಲ್ಲ ಅಂದರೆ ಮತ್ತೆ ತಗೊಂಡೇ ಹೋಗಲ್ಲ ಆಫೀಸಿಗೆ, ಆ ಥರ ಇಲ್ಲೆಲ್ಲ. ಹಾಗಾಗಿ ನಾನು ಬೇಡ, ನಮ್ಮ ನೋವಿದ್ರೆ ಸ್ವಲ್ಪ ಹೊತ್ತಲ್ಲ ಮತ್ತೆ ರೆಸ್ಟ್ ತೆಗಿಬೋದು ಅಂತ ನಾನಿದು ಇಷ್ಟು ಮಾಡಿದೆ ಬೆಳಿಗ್ಗೆದ್ದು. ನಾನು ಇದನ್ನು ತೋರಿಸಲಿಕ್ಕೆಲ್ಲ ಹೋಗ್ತಾ ಇಲ್ಲ, ಯಾಕೆಂದರೆ ನಾನು ಆಗಾಗ ಸ್ವಲ್ಪ ಸ್ವಲ್ಪ ಕೂತು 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 ನಾನು ಅಡುಗೆ ಮಾಡ್ತಾಯಿದ್ದೆ. ಹಾಗಾಗಿ ಏನೂ ತೋರಿಸಲಿಕ್ಕೆ ಬಂದಿಲ್ಲ. ಇಷ್ಟು ಮಾಡಿದೆ ನೋಡಿ. ಹುಷಾರಿಲ್ಲ ಅಂದರೂ ಹುಷಾರಿದ್ದರು ನನ್ನ ಮಾಮೂಲಿ ಕೆಲಸಗಳನ್ನು ನಾನು ಮಾಡ್ತಾ ಇರ್ತೀನಿ. ಕೆಲವರು ಕಲಾವಿದರು ಹೇಳ್ತಾರೆ, ನಾವು ಅಭಿನಯ ಮಾಡ್ತಾ ಮಾಡ್ತಾ ಸಾಯಬೇಕು. ಕೆಲವರು ಹಾಡುವವರು ಹೇಳ್ತಾರೆ, ನಾವು ಹಾಡ್ತಾ ಹಾಡ್ತಾ ಸಾಯಬೇಕು ಅಂತ. ನಾನು ಹಾಗೆ ಹೇಳೋದು, ನಾನು ಅಡುಗೆ ಮಾಡ್ತಾ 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 ಕಿಚನ್ ಒಳಗಡೆ ಸಾಯಬೇಕು ಅಂತ ನನ್ನ ಬಹುದೊಡ್ಡ ಆಸೆ. ನಾನು ಹಾಗೆ ಹುಷಾರಿಲ್ಲ ಅಂತ ಕೂತ್ಕೊಳ್ಳೋ ಅಭ್ಯಾಸನೇ ನನಗಿಲ್ಲ. ಹಾಗೆ ಇಷ್ಟೆಲ್ಲ ಮಾಡಿದೆ ನಾನು ಬೆಳಿಗ್ಗೆದ್ದು. ಎಲ್ಲ ಮಾಡಿದ ಮೇಲೆ ಇನ್ನು ಬೇಕಾದ್ರೆ ರೆಸ್ಟ್ ತಗೊಳ್ಬೇಕಲ್ವ, ಇಲ್ಲ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿದೆ. ಕುಂಟುಕೊಂಡು ಏನೋ ಮಾಡಿ ಆಯಿತು. 2 ಇಂಜೆಕ್ಷನ್ ತಗೊಂಡಿದ್ದೀನಿ, ಇನ್ನೊಂದೆರಡು ಇಂಜೆಕ್ಷನ್ ಬಾಕಿ ಇದೆ. ಹಾಗೆ ನಮ್ಮ ಇವತ್ತಿನ ಕತೆ ಹೀಗಿತ್ತು ನೋಡಿ. ನಾನು ದೊಡ್ಡ ವೀಡಿಯೋ ಮಾಡದೆ 3-4 ದಿನ ಆಗೋಯಿತು. ಯಾಕಂದರೆ ಮೈ ಅಷ್ಟು ಹುಷಾರಿಲ್ಲ ನನಗೆ. ಅಡುಗೆ ಮಾಡೋದೆಲ್ಲ ಮಾಡ್ತಾನೇ ಇದ್ದೆ ಬೆಳಿಗ್ಗೆ ಒಂದಷ್ಟು ಅಡುಗೆಗಳನ್ನೆಲ್ಲ. ನಾನು ಏನು ಮಾಡಿದೆ, ಕಾಲು ಸ್ವಲ್ಪ ತುರಿಸುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಮೈಗೆ ಹಾಕೋ ಬ್ರಷ್ ಹಾಕಿ ಉಜ್ಜಿ, ಉಜ್ಜಿ ಅಲ್ಲ ಉಜ್ಜಿ, ಆಮೇಲೆ ಬಿಸಿನೀರು ಹಾಕ್ಬಿಟ್ಟೆ ನೋಡಿ. ಸ್ಕಿನ್ನೇ ನಂದು ಹೋಯ್ತದು, ಸ್ಕಿನ್ ಹೋಗಿ ಆಮೇಲೆ ಅಲ್ಲಿ ಒಂದು ಉಂಡು ಥರ ಆಗಿ ಕಾಲಲ್ವ ಅಲರ್ಜಿ ಆಗಿ ಆಮೇಲೆ ನಿನ್ನೆ ಮೊನ್ನೆಲ್ಲ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. ಹಾಗೆ ತೋರಿಸಲಿಲ್ಲ ಅಡುಗೆಲ್ಲ ಮಾಡೋದು. ಇವತ್ತೂ ಅಷ್ಟೇ, ಬೆಳಿಗ್ಗೆ ಎದ್ದೇಳಬೇಕಲ್ಲ ಅಂತ 6:40ಕ್ಕೆ ಎದ್ದೆ. ಎದ್ಬಿಟ್ಟು ನಾನು ಮಸಾಲೆ ಅವಲಕ್ಕಿ ಮಾಡಿದೆ, ಪುಳಿಯೋಗರೆ ಮಾಡಿದೆ, ರೊಟ್ಟಿ ಮಾಡಿದೆ, ಅಕ್ಕಿ ರೊಟ್ಟಿ, ಸಾರು ಇರಲಿಲ್ಲ, ಮೊಟ್ಟೆ ಸಾರು ಮಾಡಿದೆ. ಇಷ್ಟು ಮಾಡಿ ಇವಾಗ ಎಲ್ಲ ಟಿಫಿನ್ ಬಾಕ್ಸ್ಗೆಲ್ಲ ಹಾಕಲಿಕ್ಕೆ ಕೊಟ್ಟು ಹಾಲು ಬಿಸಿ ಮಾಡ್ತಾ ಇದ್ದೀನಿ ನೋಡಿ. ಆ ಥರ ಇನ್ನು ನಮಗೆಲ್ಲ ರೊಟ್ಟಿ ಆಗಬೇಕು, ಅದನ್ನು ಇವಾಗ ಮಾಡಬೇಕು. ಅಷ್ಟು ಹುಷಾರಿಲ್ಲ ಅಂದ್ರೂ ನಾನು ಅಡುಗೆ ಮಾಡೋದು ಮಾಮೂಲಿ ಮಾಡ್ತೀನಿ. ಇವಾಗ ನಮಗೆಲ್ಲರಿಗೆ ರೊಟ್ಟಿ ಆಗಬೇಕು ನೋಡಿ. ಹುಷಾರಿಲ್ಲ ಇವತ್ತು, ಮೈ ಹುಷಾರೇ ಇಲ್ಲ.
ಈ ಥರ ನಾವು ರೊಟ್ಟಿ ಮಾಡೋದು ನೋಡಿ. ನೋಡಿ, ರೊಟ್ಟಿ ರೊಟ್ಟಿ ಗಟ್ಟಿ ಆಯಿತು. ಅಕ್ಕಿ ರೊಟ್ಟಿ ಇದು. ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ಏನು ತಿನ್ಬೇಕಲ್ಲ, ಹೊಟ್ಟೆ ತುಂಬಿಸ್ಬೇಕಲ್ಲ, ಹಸಿವಾಗುತ್ತೆ. ನನಗೆ ಕಾಲು ನೋವಿದು ಮಾತ್ರ ಎಲ್ಲ ಇದೆ ಅಲ್ವಾ, ಹಾಗೆ ಹಸಿವಾಗುತ್ತೆ. ನಾನು ಇದು ಇಟ್ಟಿದ್ದು ಸರಿ ಆಗಲಿಲ್ಲ, ಫ್ರೈ ಇಡಬೇಕಾಗಿತ್ತು. ನೋಡಿ ನಮ್ಮ ರೊಟ್ಟಿ ರೊಟ್ಟಿ ರೊಟ್ಟಿ. ನೋಡಿ, ಅವರಿಗೆಲ್ಲ ರೊಟ್ಟಿ ಮಾಡಿ ಆಯ್ತಲ್ವ, ಈಗ ನಮಗೆ ಮಾಡ್ತಾಯಿದ್ದೀನಿ. ನಾನು ಎಷ್ಟೇ ಹುಷಾರಿಲ್ಲ ಅಂದ್ರೂ ಅಡುಗೆ ಮಾಡೋದನ್ನು ನಿಲ್ಲಿಸೋದಿಲ್ಲ. ಅದು ಹೇಳಲ್ವ, ಸಾಯೋವರೆಗೆ ಮಾಡ್ತಾ ಇರ್ತೀನಿ ನಾನು. ಬೇರೆಯವರಾದರೆ ಈಗ ಕಾಲು ನೋವಿಗೆ ನಿಂತು ಅಡುಗೆ ಮಾಡ್ತಾ ಇರಲಿಲ್ಲ. ನನ್ನ ಯಾರು ಒತ್ತಾಯಿಸೋದಿಲ್ಲ, ಮಾಡಲೇಬೇಕಲ್ವ. ಇಲ್ಲಾಂದರೆ ಹೊರಗಿನ ತಂದು ತಿನ್ನಬೇಕು. ಇವಾಗೆಲ್ಲ ಹೊರಗಿನ ಫುಡ್ಡು ಒಂದು ಆರೋಗ್ಯಕ್ಕೂ ಕೆಟ್ಟದ್ದು, ಮತ್ತು ದುಬಾರಿ. ಹೊರಗಿನ ಫುಡ್ಡೆಲ್ಲ ತಿಂದು ಬದುಕಲಿಕ್ಕೆ ಆಗಲ್ಲ. ಯಾವತ್ತೋ ಒಂದು ಸಲ ಅಪರೂಪಕ್ಕೆ ತಿನ್ಬೋದು. ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಒಂದು ಸಲ ಈ ಥರ ನಾವು ಮಾಡಿ ತಟ್ಟಿದರೆ ಆಯ್ತಲ್ವ, ಹಾಕಿದರೆ ಆಯ್ತು. ಅದಕ್ಕೆ ಒಂದು ರೊಟ್ಟಿ ಹಾಕಲಿಕ್ಕೆ ಪಾತ್ರೆ ತಗೊಂಡು ಬರ್ತೀನಿ. ಆರೋಗ್ಯವೇ ಭಾಗ್ಯ ಅಲ್ವಾ. ಮೈ ಹುಷಾರಿಲ್ಲ ಅಂದರೆ ಎಲ್ಲನೂ ಹೋಯ್ತು ನೋಡಿ. ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಅವಲಕ್ಕಿ ಇದೆ, ಪುಟ್ಟು ಮಾಡಬೇಕು ಅಂತ ತಿಳ್ಕೊಂಡಿದ್ದೆ, ಪುಟ್ಟು ಮಾಡಲಿಕ್ಕಾಗಿಲ್ಲ. ನೋಡಿ, ಇದು ನಾನು ಕಾಲಿಗೆ ಮಾಡಿಕೊಂಡಿರುವ ಗಾಯಗಳು ನೋಡಿ, ಯಾವ ಥರ ಸುಮ್ಮನೆ ಬ್ರಷ್ ಹಾಕಿ ತಿಕ್ಕಿದ್ದು ನೋಡಿ. ಹಾಗಾಗಿ ಈ ಗಾಯದಲ್ಲಿ ನನಗೆ ಜ್ವರ ಎಲ್ಲ ಬಂತು ನೋಡಿ.
ಈ ಥರ ಗಾಯ ಮಾಡ್ಕೊಂಡಿದ್ದೀನಿ ನೋಡಿ. ಅದು ಜೋರಾಯಿತು. ಈಗ 2 ಇಂಜೆಕ್ಷನ್ ಆಯಿತು, ಇನ್ನು 2 ಇಂಜೆಕ್ಷನ್ ಇದೆ. ಹಾಗಾಗಿ ನಾನು ಅಡುಗೆಗಳನ್ನೆಲ್ಲ ಮಾಡಿ ತೋರಿಸಲಿಕ್ಕೆ ಆಗಿಲ್ಲ ನನಗೆ. ತುಂಬ ಹೊತ್ತು ನಿಂತ್ಕೊಳ್ಳಿಕ್ಕಾಗ್ತಾಯಿಲ್ಲ, ಆದರೂ ಮ್ಯಾನೇಜ್ ಮಾಡ್ತೀನಿ. ನೋಡಿ, ಇಷ್ಟು ತಿಂಡಿನ ಇವತ್ತು ಮಾಡಿದ್ದೀನಿ ನಾನು. ಕಾಲು ನೋವಿದ್ದರೂ ಲೆಕ್ಕಿಸದೆ ಎಲ್ಲವೂ ಮಾಡಿ ಎಲ್ಲರಿಗೂ ಕೊಟ್ಟು, ನನ್ನ ನೋವುಗಳನ್ನು ಯಾರಿಗೂ ತೋರಿಸದೆ ನಾನೇ ಅನುಭವಿಸ್ಕೊಂಡು ಇಷ್ಟು ಮಾಡಿಕೊಟ್ಟಿದ್ದೇನೆ. ಹಾಗೆ ನೀವೆಲ್ಲರೂ ನನ್ನ ಈ ಬಡ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಹೆಚ್ಚಾಗಿ ನೋಡಿ, ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ please please please. Tata, bye, see you, take care.